ಮೂಲಕ ಮೈ ನವಿರೇಳಿಸುವ ಪ್ರದರ್ಶನ ನೀಡುತ್ತಾರೆ. ಈ ಪ್ರದರ್ಶನದಲ್ಲಿ ಸಮ್ಮಾಳ, ಡೋಲು, ತಾಸೆ ವಾದನವನ್ನು ತುಂಬಾ ಪರಿಣಾಮಕಾರಿಯಾಗಿ ಬಳಸುತ್ತಾರೆ.
ಮುಂದಿನ ಸ್ತಬ್ಧ ಚಿತ್ರ ಉತ್ತರ ಕನ್ನಡ ಜಿಲ್ಲೆ. ಬಂಧುಗಳೇ, ರಾಣಿ ಚೆನ್ನಭೈರಾದೇವಿ ಮಸಾಲೆ ರಾಣಿ ಎಂದಲೇ ಪ್ರಸಿದ್ಧಳು. ರಾಣಿ ಚೆನ್ನಭೈರಾದೇವಿ ಸುಮಾರು 15ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಪ್ರಭುತ್ವವನ್ನು ಹೊಂದಿದ ಶಕ್ತಿಶಾಲಿ ಸಾಂಪ್ರದಾಯಿಕ ನಾಯಕಿಯಾಗಿದ್ದು, ಭಟ್ಕಳ, ಶಿರಸಿ, ಹೊನ್ನಾವರ ಮತ್ತಿತರ ಭಾಗಗಳಲ್ಲಿ ಪ್ರಸಿದ್ಧಿಯಾಗಿದ್ದರು. ಕಾಳು ಮೆಣಸು ಅಥವಾ ಕರಿ ಮೆಣಸು ವ್ಯಾಪಾರದಲ್ಲಿ ತೀವ್ರವಾಗಿ ತೊಡಗಿಸಿಕೊಂಡಿದ್ದು, ಈ ವ್ಯಾಪಾರದ ಮೂಲಕ ಕಾಳು ಮೆಣಸಿನ ರಾಣಿ ಎಂಬ ಬಿರುದನ್ನು ಪಡೆದರು. ಮೆಣಸು ಮತ್ತು ಅನೇಕ ಇನ್ನಿತರ ವಸ್ತುಗಳನ್ನ ಯುರೋಪ್, ಇರಾನ್, ನೈಜೀರಿಯಾ ಮುಂತಾದ ದೇಶಗಳಿಗೆ ರಫ್ತು ಮಾಡಲಾಗುತ್ತಿತ್ತು. ರಾಣಿಯ ಆಡಳಿತದಲ್ಲಿ ಮಾರುಕಟ್ಟೆಗಳನ್ನ ಪ್ರೋತ್ಸಾಹಿಸಲಾಗುತ್ತಿತ್ತು. ಪ್ರವಾಸಿಗರು ಅಥವಾ ವ್ಯಾಪಾರಿಗಳು ಸ್ವತಂತ್ರವಾಗಿ ಸಾಗಣೆಯು ಹೇಗೆ ಪ್ರಭುತ್ವ ವ್ಯಾಪ್ತಿಯಲ್ಲಿಡಬಹುದು ಎಂಬುದನ್ನ ಇವರ ಆಳ್ವಿಕೆಯಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಜನತೆಗೆ ಸಮಾನ ಅವಕಾಶಗಳನ್ನ ನೀಡುವುದರ ಮೂಲಕ ಬೌದ್ಧ ಧರ್ಮ, ಕ್ರೈಸ್ತ ಧರ್ಮಗಳಿಗೂ ಸಹ ಅನುಕೂಲ ಕಲ್ಪಿಸಲಾಗಿತ್ತು. ಭಿನ್ನ ಭಿನ್ನ ಧರ್ಮೀಯ ಸಮುದಾಯಗಳಿಗೆ ಸಮಾನ ಹಕ್ಕುಗಳನ್ನ ನೀಡಲಾಗಿತ್ತು. ಪೋರ್ಚುಗೀಸ್ ಆಕ್ರಮಣಗಳನ್ನ ತಡೆಯಲು ರಾಣಿ ಧೈರ್ಯದಿಂದ ಹೋರಾಡಿದರು. ತನ್ನ ಸೇನೆಯನ್ನ ಉತ್ತಮವಾಗಿ ನಿಯೋಜಿಸಿ ಆಕ್ರಮಣಗಳನ್ನು ತಡೆಯಲು ತೀಕ್ಷ್ಣ ನೀತಿ ಅನುಸರಿಸಿದ್ದರು. ರಾಣಿಯ ಆಡಳಿತದಲ್ಲಿ ಕನ್ನಡ ಸಾಹಿತ್ಯ, ಜೈನ ಶಾಸನ ಹಾಗೂ ಇತರ ಭಾರತೀಯ ಕಲಾತ್ಮಕ ಕಾರ್ಯಗಳಲ್ಲಿ ಗಮನಾರ್ಹವಾದ ಹೂಡಿಕೆಯನ್ನ ತರಲಾಗಿತ್ತು. ಇವರ ಆಡಳಿತದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ನೀಡಲಾಗಿತ್ತು.
ಹಿಂದೆ ಬರುತ್ತಿರುವಂತಹ ಕಲಾ ತಂಡ ಢಕ್ಕೆ ಕುಣಿತ ಶ್ರೀ ನಾಗರಾಜ ದುರ್ಗಯ್ಯಗೊಂಡ ಶ್ರೀ ದುರ್ಗಗೊಂಡರ ಢಕ್ಕೆ ಕುಣಿತ ಜಾನಪದ ಸಂಘ, ಹಲ್ಯಾಣಿ, ಹೆರೆಬೀಳು, ಉತ್ತರ ಕನ್ನಡ ಜಿಲ್ಲೆ.
ಗೊಂಡರ ಡಕ್ಕೆ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುವ ಗೊಂಡರು ಬುಡಕಟ್ಟು ಸಮುದಾಯಕ್ಕೆ ಸೇರಿದವರು. ಇವರು ಆಚರಿಸುವ ಹೋಳಿ ಕುಣಿತವನ್ನ ಹೋಳಿ ಅಡಬು ಎಂದು ಕರೆಯುತ್ತಾರೆ. ಈ ಕುಣಿತವು ಗೊಂಡರಿಗೆ ಸೀಮಿತವಾದ ವಿಶಿಷ್ಟವಾದ ಕಲೆ. ಕುಣಿತದಲ್ಲಿ ಸುಮಾರು 14 ಕಲಾವಿದರಿದ್ದು, ಪ್ರತಿಯೊಬ್ಬರಿಗೂ ಬಣ್ಣದ ಧೋತರ, ಕೆಂಪು ಪೇಟ, ಹೂವಿನ ತಲೆಯುಡುಗೆ, ಬೆಳ್ಳಿಯ ಉಡಿದಾರ, ಕಾಲು ಖಡ್ಗ ಧರಿಸಿ ಕೈಯಲ್ಲಿ ಢಕ್ಕೆ ಹಿಡಿದಿರುತ್ತಾರೆ. ಇಬ್ಬರು ಕಾಮಣ್ಣನ ವೇಷಧಾರಿಗಳಿದ್ದು ಕೆಂಪು ಬಿಳಿಯ ಪಂಚೆಗಳನ್ನುಟ್ಟು ಕಡು ನೀಲಿ ಬಣ್ಣದ ಉದ್ದನೆಯ ನಿಲುವಂಗಿ ಧರಿಸುತ್ತಾರೆ. ನಿಲುವಂಗಿ ಮುಖಭಾಗಕ್ಕೆ ಬಟ್ಟೆಯಿಂದ ತಯಾರಿಸಿದ ಆನೆಯ ಮುಖವಾಡ ಸೇರಿಸಿ ಹೊಲೆದಿರುತ್ತಾರೆ.
ಬಾಗಲಕೋಟೆ ಜಿಲ್ಲೆ ಸ್ತಬ್ಧ ಚಿತ್ರವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಕೂಡಲ ಸಂಗಮ ಮತ್ತು ಶಿಲ್ಪಕಲೆಗಳ ನಾಡು ಬಾಗಲಕೋಟೆ. 12ನೇ ಶತಮಾನದ ಶರಣರಾಗಿ, ಸಮಾಜ ಸುಧಾರಕರಾಗಿ ಕಾಯಕವೇ ಕೈಲಾಸ ಎಂಬ ತತ್ವ ಸಾರಿದ ಬಸವಣ್ಣನವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಸುಮಾರು 10 ವರ್ಷಗಳು ವಾಸವಿದ್ದರು. ಶಿಕ್ಷಣ ಮತ್ತು ಮಾರ್ಗದರ್ಶನ ಪಡೆದರು. ಕೂಡಲ ಸಂಗಮವು ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮ ಸ್ಥಳವಾಗಿದೆ. ಬಸವಣ್ಣನವರು ಲಿಂಗೈಕ್ಯವಾದ ಸ್ಥಳವಾಗಿದೆ. ಇದು ಐತಿಹಾಸಿಕ, ಆಧ್ಯಾತ್ಮಿಕ ಹಾಗೂ ತೀರ್ಥಯಾತ್ರಾ ಸ್ಥಳವಾಗಿದೆ. ಶಿಲ್ಪಕಲೆಗಳ ನಾಡು ಬಾಗಲಕೋಟೆ. ಸುಭದ್ರ ಆಡಳಿತ ನೀಡಿದ ಚಾಲುಕ್ಯರು ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಒಂದು ಹೊಸ ಅಧ್ಯಾಯವನ್ನೇ ಸೃಷ್ಟಿ ಮಾಡಿದರು. ಬಾಗಲಕೋಟೆ ಜಿಲ್ಲೆಯ ಪಟ್ಟದಕಲ್ಲಿನ ಶಿಲ್ಪಕಲಾ ದೇವಾಲಯಗಳು ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತಿವೆ. ಪಟ್ಟದಕಲ್ಲು ಚಾಲುಕ್ಯ ರಾಜವಂಶಸ್ಥರು ನಿರ್ಮಿಸಿದ ಹಿಂದೂ, ಜೈನ ಮತ್ತು ಬೌದ್ಧ ಸ್ಮಾರಕಗಳ ಸಂಕೀರ್ಣವಾಗಿದೆ. ಉತ್ತರ ಭಾರತದ ಆರ್ಯ ಮತ್ತು ದಕ್ಷಿಣ ಭಾರತದ ದ್ರಾವಿಡ ವಾಸ್ತುಶಿಲ್ಪ ಶೈಲಿಗಳ ಮಿಶ್ರಣಕ್ಕೆ ಹೆಸರುವಾಸಿಯಾಗಿದೆ. ಪಟ್ಟದಕಲ್ಲು 10 ದೇವಾಲಯಗಳ ಮತ್ತು ಹಲವಾರು ಸಣ್ಣ ಸಣ್ಣ ದೇವಾಲಯಗಳ ಸಂಕೀರ್ಣವಾಗಿದೆ. ಪಟ್ಟದಕಲ್ಲಿನಲ್ಲಿ ಎಲ್ಲ ದೇವಾಲಯಗಳು ಒಂದೇ ಕಡೆ ಇರುವುದರಿಂದ ವೀಕ್ಷಣೆಗೆ ಬಂದ ಪ್ರವಾಸಿಗರಿಗೆ ಸ್ವಲ್ಪವೂ ಬೇಸರವೆನಿಸುವುದಿಲ್ಲ. ಇದಲ್ಲದೆ ಸಮೀಪದಲ್ಲೇ ಇರುವ ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದ ಬಾದಾಮಿಯ ಗುಹಾಂತರ ದೇವಾಲಯಗಳನ್ನು, ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಅನೇಕ ಶಿವಾಲಯಗಳ ಸಮುಚ್ಚಯವಾಗಿರುವ ಮಹಾಕೂಟವನ್ನು ಮತ್ತು ಕಲಾ ದೇವಾಲಯಗಳ ತೊಟ್ಟಿಲು ಎಂದು ಕರೆಯಲಾಗುವ ಐಹೊಳೆಯ ದೇವಾಲಯಗಳನ್ನು ಈ ಸ್ತಬ್ಧ ಚಿತ್ರದಲ್ಲಿ ನೀವು ಕಣ್ತುಂಬಿಕೊಳ್ಳಬಹುದಾಗಿದೆ. ಇದುವೇ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮ ಮತ್ತು ಶಿಲ್ಪಕಲೆಗಳ ನಾಡು ಒಳಗೊಂಡಿರುವಂತಹ ಸ್ತಬ್ಧ ಚಿತ್ರ.
ಮುಂದಿನ ಜಾನಪದ ಕಲಾ ತಂಡ ಹೂವಿನ ನೃತ್ಯ ಮಾಡ್ತಾ ಇರುವಂತಹ ಶ್ರೀ ಯಲ್ಲಪ್ಪ ಬೊಮ್ಮನಗಿ, ಶ್ರೀ ಗಜಾನನ ಯುವಕ ಮಂಡಳ, ಕಮ್ಮಾರ ಓಣಿ, ಶಿರೂರ, ಬಾಗಲಕೋಟೆ ಜಿಲ್ಲೆ. ಬಂಧುಗಳೇ, ನಾಡಿನ ನಾನಾ ಭಾಗಗಳಲ್ಲಿ ಸುಗ್ಗಿ ಕುಣಿತ ಪ್ರಚಲಿತವಿದ್ದರೂ ಉತ್ತರ ಕನ್ನಡ ಜಿಲ್ಲೆಯ ಹಾಲಕ್ಕಿಯ ಒಕ್ಕಲಿನ ಸುಗ್ಗಿ ಕುಣಿತದ ಸೊಗಸೇ ಸೊಗಸು. ವರ್ಷವೆಲ್ಲ ಬೆವರು ಸುರಿಸಿ ದುಡಿದ ಫಲ ಕೈಗೆ ಸಿಕ್ಕುವ ಹಿಗ್ಗಿನ ಕಾಲ ಸುಗ್ಗಿಯ ಕಾಲ. ಕಾಮನ ಹುಣ್ಣಿಮೆ ಸಂದರ್ಭದಲ್ಲಿ ಈ ಸುಗ್ಗಿ ಕುಣಿತ ಪ್ರದರ್ಶನವಾಗುತ್ತದೆ. ಬಾಗಲಕೋಟೆಯ ಭಾಗದಲ್ಲಿ ಇದನ್ನ ಭಾಗಶಃವಾಗಿ ಉತ್ಸಾಹದಿಂದ ಆಚರಿಸುತ್ತಾರೆ. ಬಣ್ಣ ಬಣ್ಣದ ಕಾಗದಗಳಿಂದ ಮಾಡಿದ ಹೂಗಳನ್ನ ಹಿಡಿದು ಸುಗ್ಗಿಯ ಕುಣಿತದ ಈ ಹೂವಿನ ನೃತ್ಯದ ಸೊಗಸು ನೋಡುವುದಕ್ಕೆ ತುಂಬಾ ಆಕರ್ಷಕವಾಗಿ ಮನಸ್ಸಿಗೆ ಮುದವನ್ನ ನೀಡುತ್ತದೆ.
ಮುಂದಿನ ಸ್ತಬ್ಧ ಚಿತ್ರ ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಕಲೆ. ಕಿನ್ನಾಳ ಕಲೆಯ ಇತಿಹಾಸ 15ನೇ ಶತಮಾನಕ್ಕೆ ವಿಜಯನಗರ ಸಾಮ್ರಾಜ್ಯದ ಕಾಲಕ್ಕೆ ಸೇರಿತು. ಮರದ ಕಲೆ ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಪಟ್ಟಣದಲ್ಲಿ ಹುಟ್ಟಿಕೊಂಡಿದೆ. ಕಿನ್ನಾಳ ಕಲೆಗಾರರನ್ನು ಚಿತ್ರಗಾರರು ಎಂದು ಕೂಡ ಕರೆಯುತ್ತಾರೆ. ವಿಜಯನಗರ ಸಾಮ್ರಾಜ್ಯದ ರಾಜರ ಪ್ರೋತ್ಸಾಹದಿಂದ ದೇವರು, ಪ್ರಾಣಿಗಳು ಮತ್ತು ಇತರ ರೂಪಗಳನ್ನು ಈ ಚಿತ್ರಗಾರರು ಸೃಷ್ಟಿಸಿದರು. ಹಂಪಿಯ ಕಲ್ಲಿನ ರಥದ ಮೇಲಿರುವ ಮರದ ರಥದ ಮೇಲಿರುವಂತಹ ಸಂಕೀರ್ಣವಾಗಿರುವ ಕುಸುರಿ ಕೆತ್ತನೆಯ ಕೆಲಸ ಇಂದಿನ ಕಿನ್ನಾಳ ಕುಶಲಕರ್ಮಿಗಳ ಪೂರ್ವಜರ ಕೆಲಸವೆಂದು ಹೇಳಲಾಗುತ್ತೆ. ಕಿನ್ನಾಳ ಆಟಿಕೆಗಳು ಮತ್ತು ಧಾರ್ಮಿಕ ವಿಗ್ರಹಗಳಿಗೆ ಕಿನ್ನಾಳ ಪಟ್ಟಣ ಪ್ರಸಿದ್ಧವಾಗಿದೆ. ಇತ್ತೀಚೆಗೆ ಈ ಕರಕುಶಲತೆಗೆ ಭೌಗೋಳಿಕ ಸ್ಥಾನಮಾನವನ್ನು ಕೂಡ ನೀಡಲಾಗಿದೆ. ಜಿಲ್ಲಾ ಪಂಚಾಯತ್ ಕೊಪ್ಪಳ ಸ್ತಬ್ಧ ಚಿತ್ರದಲ್ಲಿ ಮೂಡಿಸಿದೆ ಕಿನ್ನಾಳ ಕಲೆ. ಕಿನ್ನಾಳ ಕಲಾವಿದರು ಪೊಂಕೆ ಮರ ಎಂಬ ಮೃದುವಾದ ಮತ್ತು ಹಗುರವಾದ ಮರವನ್ನು ಬಳಸುತ್ತಾರೆ. ಕಲೆಗಾರರು ಮರದಿಂದ ಗಣೇಶ ವಿಗ್ರಹವನ್ನು ಸೃಷ್ಟಿಸುತ್ತಾರೆ. ಪುಡಿ, ಒಣಹುಲ್ಲು ಮತ್ತು ಹುಣಸೆ ಬೀಜದ ಮುದ್ದೆಯನ್ನ ಬಳಸಿ ಈ ವಿಗ್ರಹಕ್ಕೆ ಕಲಾಕೃತಿಗಳನ್ನ ಸೇರಿಸುತ್ತಾರೆ. ಈ ಕಲೆ ಪ್ರಕಾಶಮಾನವಾದ ಬಣ್ಣಗಳಿಗೆ ಹೆಸರುವಾಸಿಯಾಗಿದೆ. ಭೌಗೋಳಿಕವಾಗಿರುವಂತಹ ಸ್ಥಾನಮಾನ ಸಿಕ್ಕಿರುವುದು ಈ ಕಲೆಗೆ ಸಿಕ್ಕಂತಹ ಬಹುದೊಡ್ಡ ಮನ್ನಣೆಯಾಗಿದೆ.
ಕೊಪ್ಪಳ ಜಿಲ್ಲೆಯ ಸ್ತಬ್ಧ ಚಿತ್ರದ ಹಿಂದೆ ಸಾಕ್ತಾ ಇರುವಂತಹ ಜಾನಪದ ಕಲಾ ತಂಡ ಹಗಲು ವೇಷ ಶ್ರೀ ಶಂಕರಪ್ಪ ರಾಮಣ್ಣ ವಿಭೂತಿ, ಶ್ರೀ ಮಂಜುನಾಥ ಬಡಕ ಜಂಗಮ ಹಗಲು ವೇಷ ಕಲಾವಿದರ ಸಂಘ, ಕೊಪ್ಪಳ ಜಿಲ್ಲೆ. ಜೀವನ ನಿರ್ವಹಣೆಗಾಗಿ ವಿವಿಧ ವೇಷಗಳನ್ನ ಹಾಕುವವರು ವೇಷಗಾರರು. ಇವರನ್ನ ಬಹುರೂಪಿಗಳೆಂದು, ರೂವಾರಿಗಳೆಂದು ಕರೆಯುತ್ತಾರೆ. ಹೆಚ್ಚಾಗಿ ಗಂಗೆ ಮಕ್ಕಳಲ್ಲಿ ಈ ಕಲೆ ಪ್ರಚಲಿತ.
ಸ್ತಬ್ಧ ಚಿತ್ರ ಶಿವಮೊಗ್ಗ ಜಿಲ್ಲೆಯಿಂದ ಬಂದಿದೆ. ಕೇದಾರೇಶ್ವರ ದೇವಸ್ಥಾನ, ಬಳ್ಳಿಗಾವಿ. ಈ ದೇವಾಲಯವು ತ್ರಿಕೂಟ ಶೈಲಿಯಲ್ಲಿದೆ. ಎಲ್ಲ ದೇವಾಲಯಗಳು ಮಹಾಮಂಟಪ ಎಂಬ 6 ಸ್ತಂಭಗಳ ಸಭಾಂಗಣಕ್ಕೆ ತೆರೆದುಕೊಳ್ಳುತ್ತವೆ. ಅದರ ಮುಂದೆ ಸಭಾಮಂಟಪ ಎಂಬ ದೊಡ್ಡ ಅಲಂಕೃತ ತೆರೆದ ಸಭೆ ಸಭಾಂಗಣ ಇದೆ. ಸಭೆ ಸಭಾಂಗಣದ ವಿನ್ಯಾಸವು ಸ್ತಬ್ಧವಾಗಿ ಜೋಡಿಸಲಾದ ಚೌಕವಾಗಿದ್ದು, ಇದು ಪ್ರಕ್ಷೇಪಗಳು ಮತ್ತು ಇನ್ಸರಿತಗಳನ್ನು ರಚಿಸುವ ಪರಿಣಾಮವನ್ನು ಹೊಂದಿದೆ. ಮಿಷನ್ ಸುರಕ್ಷಾ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ಮತ್ತು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿರುವ ಕಾರಣ ಜಿಲ್ಲಾಡಳಿತ ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಕಾರ್ಯಕ್ರಮಗಳನ್ನು ರೂಪಿಸಿ ಮಕ್ಕಳ ಮೇಲಿನ ದೌರ್ಜನ್ಯ ತಡೆಗಟ್ಟಲು ಹಾಗೂ ಅರಿವು ಜಾಗೃತಿ ಕಾರ್ಯಕ್ರಮಗಳನ್ನು ರೂಪಿಸಿ ಸುರಕ್ಷಾ ಆಂದೋಲನವನ್ನು ಆರಂಭಿಸಿದೆ. ಪ್ರಮುಖವಾಗಿರುವಂತಹ ಉದ್ದೇಶಗಳು ಬಾಲ್ಯ ವಿವಾಹ ತಡೆಗಟ್ಟುವುದು, 21 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕ, 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕಿಯರ ವಿವಾಹ ನಡೆಯದಂತೆ ನಿರಂತರ ನಿಗಾ ಹಾಗೂ ಜಾಗೃತಿ, ಪೋಕ್ಸೋ ಪ್ರಕರಣಗಳ ನಿಯಂತ್ರಣ, ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಸಂಭವಿಸದಂತೆ ತಡೆಯುವುದು ಮತ್ತು ಪ್ರಕರಣಗಳು ದಾಖಲಾಗಿದ್ದರೆ ತ್ವರಿತ ಕಾನೂನು ಕ್ರಮ ಮತ್ತು ಸಂತ್ರಸ್ತ ಮಗುವಿನ ಪುನರ್ವಸತಿ ಕಲ್ಪಿಸುವುದು ಹಾಗೂ ಶಾಲೆ ಬಿಟ್ಟ ಮಕ್ಕಳ ಪುನರ್ವಸತಿ, ಶಾಲೆ ಬಿಟ್ಟ ಮಕ್ಕಳನ್ನು ಗುರುತಿಸಿ ಮರು ಶಿಕ್ಷಣ ಕಲ್ಪಿಸುವುದು, ಸರ್ಕಾರದ ವಿವಿಧ ಇಲಾಖೆಗಳಿಂದ ದೊರೆಯುವ ಉಚಿತ ವಸತಿ, ಶಿಕ್ಷಣ ಮತ್ತು ಆರ್ಥಿಕ ಸಹಾಯ ಒದಗಿಸುವುದು ಪ್ರಮುಖ ಉದ್ದೇಶವಾಗಿದೆ. ಇದು ಶಿವಮೊಗ್ಗ ಜಿಲ್ಲೆಯ ಕೇದಾರೇಶ್ವರ ದೇವಸ್ಥಾನ ಬಳ್ಳಿಗಾವಿಯ ಸ್ತಬ್ಧ ಚಿತ್ರವನ್ನ ನೀವಿಲ್ಲಿ ಕಣ್ತುಂಬಿಕೊಳ್ತಾ ಇದ್ದೀರಾ. ಜೊತೆಗೆ ಮಿಷನ್ ಸುರಕ್ಷಾ ಯೋಜನೆಯ ಬಗ್ಗೆ ಮಾಹಿತಿಯನ್ನ ಕೂಡ ಸ್ತಬ್ಧ ಚಿತ್ರದಲ್ಲಿ ಅಳವಡಿಸಲಾಗಿದೆ.
ಶಿವಮೊಗ್ಗ ಜಿಲ್ಲೆಯ ಸ್ತಬ್ಧ ಚಿತ್ರ ನಂತರ ಬರ್ತಾ ಇರುವಂತಹ ಕಲಾ ತಂಡಗಳು.